ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಉಪ್ಪು ಸಾಂಬಾರು ಮಾಡ್ಕೊಂಡು ತಿಂದರೆ ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಎರಡು ಥರ ಉಪ್ಪು ಸಾಂಬಾರು ರೆಸಿಪೀಸ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. Welcome to Anusha Recipes. ಈಗ ಫಸ್ಟ್ ಬಂದು ಒಂದು ಕುಕ್ಕರ್ಗೆ ಬೇಳೆ, ಹಸಿರು ಕಾಳು ಹಾಕಿ ಇದನ್ನೇ ನೀಟಾಗಿ ತೊಳ್ಕೊಬೇಕಾಗತ್ತೆ ಚೆನ್ನಾಗಿ. 2ರಿಂದ 3 ಸತಿ ಕಾಳುಗಳನ್ನ ಚೆನ್ನಾಗಿ ತೊಳೆದ ನಂತರ ಇದನ್ನು ನಾವು ಒಂದು 10 ನಿಮಿಷಗಳ ಕಾಲ ಹಾಗೆ ಒಲೆ ಮೇಲೆ ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಯಾಕಂದರೆ ಕಾಳು ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಆ ಕಾರಣದಿಂದಾಗಿ. ಈಗ ಇದು 10 ನಿಮಿಷ ಕುದಿದ ನಂತರ ಇದಕ್ಕೆ ನಾನು ಒಂದು ಹೀರೆಕಾಯಿ, ಒಂದು ಟೊಮ್ಯಾಟೊ ಹಣ್ಣನ್ನ ಸಣ್ಣದಾಗಿ ಹಚ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೋತಿದ್ದೀನಿ. ಇದು ಹೀರೆಕಾಯಿ ಬೇಳೆ ಉಪ್ಪು ಸಾಂಬಾರಾಗಿರೋದ್ರಿಂದ ಇದೆರಡನ್ನೂ ಕೂಡ ಈ ಸೈಜ್ಗೆ ಕಟ್ ಮಾಡಿಕೊಂಡು ಬರೀ 2 ವಿಷಲ್ ಮಾತ್ರ ಕುಕ್ ಮಾಡ್ತೀನಿ ನಾನು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕಾಗತ್ತೆ. ಎಲ್ಲನೂ ಒಟ್ಟಿಗೆ ಹಾಕಿ ಕುಗ್ಸೋದ್ರಿಂದ ಕಾಳು ಬೆಂದಿರಲ್ಲ, ಹೀರೆಕಾಯಿ ಬೆಂದೋಗ್ಬಿಟ್ಟಿರುತ್ತೆ. ಆ ಕಾರಣದಿಂದಾಗಿ ಫಸ್ಟೇ ಸ್ವಲ್ಪ ಹೊತ್ತು ಕಾಳು ಬೇಯಿಸ್ಕೊಂಡು ಆಮೇಲೆ ಕನ್ಸಿಸ್ಟೆನ್ಸಿ ವೈಸ್ ವಾಟರ್ ಎತ್ಕೊಂಡು ಇದನ್ನು 2 ವಿಷಲ್ ಕುಕ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂತಹ ಬಿಸಿ ಬಿಸಿ ಹೀರೆಕಾಯಿ ಬೇಳೆ ಉಪ್ಪು ಸಾಂಬಾರು ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ಬೋದು, ಕಾಳು ಮತ್ತು ತರಕಾರಿ ಎರಡೂ ಕೂಡ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಬೆಂದಿದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವು ಫಸ್ಟ್ ಟೈಮ್ ಏನಾದ್ರು ನೋಡ್ತಾ ಇದ್ದರೆ. ಈಗ ಎರಡನೇ ಉಪ್ಪು ಸಾಂಬಾರು ಬಂದುಬಿಟ್ಟು ಅಚ್ಚು ಬೇಳೆ ಉಪ್ಸಾರು ಅಂತ. ಇದು ಎಷ್ಟು ಸಿಂಪಲ್ ರೆಸಿಪಿನೋ, ಇದು ಟೇಸ್ಟ್ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಒಂದು ಕುಕ್ಕರ್ಗೆ 1 ಕಪ್ಪು ಬೇಳೆ ತಗೊಂಡು ಹಾಕ್ಕೊಂಡು ಅದನ್ನು ಚೆನ್ನಾಗಿ ನಾನು 2ರಿಂದ 3 ಸತಿ ವಾಶ್ ಮಾಡ್ಕೋತಾ ಇದ್ದೀನಿ ಬೇಳೆನ. ನಮ್ಮ ಸಾಂಬಾರು ಕನ್ಸಿಸ್ಟೆನ್ಸಿ ವೈಸ್ಗೆ 2 ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಟೊಮ್ಯಾಟೊ ಹಣ್ಣನ್ನ ಇದಕ್ಕೆ ಹಾಕೋತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನ 3 ವಿಷಲ್ಸ್ ಕುಕ್ ಮಾಡಬೇಕಾಗತ್ತೆ. ನೋಡಿ, ಕುಕ್ ಮಾಡಿದ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಅಚ್ಚಬೇಳೆ ಉಪ್ಪು ಸಾಂಬಾರು ರೆಡಿ ಆಗುತ್ತೆ.